हरे कृष्ण हम ये क्लास में भगवत गीता संगाट दरोज एक एक दिस एक एक कथा देखता है एक दिस भगवत गीता एक दिस देवी भागवत एक दिस कृष्णनों एक नो दत्तात्रेयनों एक दिस ललिता सहस्रनाम ये प्रकार हमें एक एक दिस एक एक दरोज देखे लेता होता है ते प्रकार आज गुरुवार से कई कन दत्तनु कथा हमें हाँ राके दत्तक तर सभीवन्य गतच आहे दत्तात्रेय कोण कवान हा ती नामनं हवी हो जरा अमाकडे बुकचे हो ते तू येतं दत्तनू कथा चालू करू च हां आता हे दत्तना कथाम देखाने पहिला स्टार्टिंग ती देखील येतं आईश्वढा आम्ही दत्तना माता पिता वन्ना ती बी देखील येतात वा लई वरसना पासळ अज कृतयुग असेल तो वा भूमीवर सभीजना बी देवचशेनानी होता ಕತ್ತ ಮನುಷ್ಯಸು ತೌಡಾ ಪರಮ ಪವಿತ್ರ ಜಪ ತಪ ಕರಾನು, ಭಕ್ತಿಕರೋ ಧ್ಯಾನ್ ಸಾಧುಸಂತಲೋಕೋ ಋಷಿ ಮುನಿಲೋಕೋ ತೈಕ ಯುಗ ಚ ಮಹಾಪವಿತ್ರ ಕವಾಷ್ಟುಗಮ ಸಪ್ತಋಷಿವತ್ ಸಪ್ತಋಷಿಮರಿಚಿ ಅತ್ರಿ ಅಂಗಿರಸ ಪುಲಸ್ತ್ಯಲ ಋತು ಿ ವಸಿಷ್ಠ ಇ ಸಭಿಬಿ ಬ್ರಹ್ಮಣ ಮಾನಸಪುತ್ರ ಸಪ್ತ ಮಹರ್ಷಿ ಕೈ ಕೋಲಿಕೆ ವಿಖ್ಯಾತವೇ ಅತ್ರಿ ಮಹರ್ಷಿ ಕಲೀ ಶ್ರೇಷ್ಠ ಲಯಿ ಅಗಲಿ ರೆಸ್ಪೆಕ್ಟ್ಫುಲ್ ಕೈ ಕೋಲ ತ ಸಭ್ಯ ದೇವನ್ ಭೀಕರ ಪ್ರೀತಕಯ್ಯ ಹೊತ್ತೆ ಅತ್ರಿ ಕೈಕಂತ ಕಸ ಬೋಲಿಯ ಕತ್ವರಜೋ ತೀನುಗುಣ ಅತ್ರಿ ಎಂದರೆ ಸತ್ವ ರಜ ಹಾಗೂ ತಮ ಎಂಬ ಮೂರು ಗುಣಗಳು ಸ್ಥೂಲ ಸೂಕ್ಷ್ಮ ಕಾರಣ ಎಂಬ ಮೂರು ಶರೀರಗಳ ಅಭಿಮಾನವನ್ನು ಬಿಟ್ಟವನು ಎಂದರ್ಥ ಹೀಗಾಗಿ ಅತ್ರಿಯು ಜಾಗೃತ ಸ್ವಪ್ನ ಹಾಗೂ ಸುಷುಪ್ತಿಗಳೆಂಬ ಅವಸ್ಥಾತ್ರಯಗಳಿಂದ ಹೊರತಾಗಿ ತ್ರಿಪುಟಿ ರಹಿತನಾದ್ದರಿಂದ ಅವರಿಗೆ ಅತ್ರಿ ಎಂಬ ನಾಮವು ಬಂದಿತು ಒಮ್ಮೆ ಬ್ರಹ್ಮನು ದೀರ್ಘ ತಪಸ್ಸನ್ನು ಆಚರಿಸುವಾಗ ಅವನ ಕಣ್ಣುಗಳಿಂದ ತನ್ನಿಂದ ತಾನೇ ಒಂದು ಸ್ಫುರದ್ರೂಪವುಳ್ಳ ಋಷಿ ಮೂರ್ತಿ ಪ್ರಕಟವಾಯಿತು ತೈ ದಿವ್ಯ ರೂಪ ಕೂವನ್ ಕೈಕೊಂಡು ಬೊಲಿಕೊಂಡೆ ತಿಳಿಕ್ರಿ ಹ್ಯಾ ಬೊಲಾಚನಿ ಆ ದಿವ್ಯ ಮೂರ್ತಿಯೇ ಬ್ರಹ್ಮ ಚೈತನ್ಯದಿಂದ ಕೂಡಿಕೊಂಡು ಅತ್ರಿಯೊಂದು ಪ್ರಸಿದ್ಧಿ ಪಡೆಯಿತು ಆದ್ದರಿಂದಲೇ ಅತ್ರಿ ಮಹರ್ಷಿಯನ್ನು ನೇತ್ರಜ ವಿಧಾತ್ಮನೆತ್ರಜ ನೇತ್ರಜ ಕೈಕನ್ ಬೋಲ ವಿಧಾತೃನೇತ್ರಜ ಕೈತರಿ ಯಾ ಬ್ರಹ್ಮನ ಡೋಳಾತಿ ಪೈದಾ ಹೆಲ್ನೇ ಅಥಿ ಯೋ ಹಮಿ ಅತ್ರಿ ಮಹರ್ಷಿ ನೇತ್ರಜ ಅತ ಅತ್ರಿ ಮುನಿ ಕವನು अति अनसूया माता कौपे दहावाचकवानं लेखा सृष्टिव फष्टयंभूमनु अयल भागती दक्षिणभारती स्वयंभूमनु अने वामभारती शत रूप्यकैनया तवने ते दंपती असतयातने प्रियदंपतीवणे प्रियव्रत उत्तानपादकवान दोन पुत्र अस ಆಕೂತಿ ದೇವಹೂತಿ ಪ್ರಸೂತಿಕವನ ತೀನ್ ಪುತ್ರಿ ಅಸಚ ಮನು ತಿನ ಮಟ್ಟಿ ಬೇಟಿನ ಆಕೂತಿನ ಬ್ರಹ್ಮನ ಮಾನಸ ಪುತ್ರ ರುಚಿ ಮುನಿನ್ ದೀಕನ ಮ ಲಗ್ನೋ ಖರಜ ದ್ವನ್ವಿಯ ಭೇಟಿ ದೇವಹುತಿನ ಮಹಾಮಹಿಮ ಕರ್ದಮ ಪ್ರಜಾಪತಿನ ದೀಕನ ಲಗ್ನೋ ಖರಜ ಕರ್ದಮ ದೇವಹೂತಿನ ನೌಬೇಟೆ ಅಸಚ ती नाम दोन्ही बेटी अनसूया बेटे कत्र कला अनसूया श्रद्धा गति, हविर्भुव गती थ्रिया त्र, ऊर्ध्वचिती नव बेटे वन्नाम दोन्हीवी बेटी अनसूया कैकन अस अनसूयाने अतिमहर्षिण लग्नोकरच लग्नो लग्नोकरेपासून तिथे ಮದುವೆ ಮಾಡಿದರು ಸದ್ಗುಣಶೀಲೆಯು ತತ್ವವೆತ್ತಳಾದ ಅನಸೂಯೆಯನ್ನು ಕೊಟ್ಟು ವಿವಾಹ ಮಾಡಿದರು ನಂತರ ಬ್ರಹ್ಮದೇವನ ಆಜ್ಞೆಯನ್ನರಿತ ಅತ್ರಿಯು ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟು ಸತಿಯಿಂದೊಡಗೂಡಿ ಅನೇಕ ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಿದರು ತೌತಿ ಘೋರ ತಪಸ್ಸು ಆಚರಿಸಿ ಆಚರಣೆ ಕರ್ಯ ಮತ್ತು ತವನು ಯಾಕೆ ಶಕ್ತಿ ಕೌಡು ಹೊತ್ತು ಕೋನು ಬಿಜರದಿ ಕಿಶೋಡಾಮಿ ಅತ್ರಿ ತನ್ನ ಮಹಾತಪಸ್ಸಿನ ಬಲದಿಂದಾಗಿ ಋಗ್ವೇದದಲ್ಲಿನ ಶಾಖೆಗಳ ಪಂಚಮ ಮಂಡಲವನ್ನು ನಿರ್ದರ್ಶಿಸಿದರು ಹಿಂದೊಮ್ಮೆ ಕೃತಯುಗದಲ್ಲಿ ರೋಗ ರುಜಿನಗಳಿಂದ ಜೀವಲೋಕಕ್ಕೆ ಅಪಾರ ಹಾನಿಯಾಗಲು ಆಯುರ್ವೇದವೆಂಬ ಉಪವೇದವನ್ನು ದರ್ಶಿಸಿ ಮಾನವರಿಗೆ ರೋಗರುಜಿನಗಳಿಂದ ಮುಕ್ತಿಗೊಳಿಸಿದರು ಅನಿತಿನಾತಿ ಪೂರ್ವದಲ್ಲಿ ದೇವದಾನವರ ನಡುವೆ ನಡೆದ ಘನಘೋರ ಯುದ್ಧದಲ್ಲಿ ಸೂರ್ಯಚಂದ್ರರು ದಾನವರ ಸೂರ್ಯಚಂದ್ರರನ್ನು ದಾನವರು ಬಂಧಿಸಿದ್ದರು ತವಾ ಸೂರ್ಯ ದಾನವ ದಾನೋ ಸಬಿಭಿ ಬಂಧಿ ಕರೆಯಲೇ ಲೋಕಸಭಿಬಿ ಅಂಧಾರ ಮಸಾಜ್ ತವ ಸ್ವತಃ ಅತ್ರಿ ತೇಜ ಉಜಾಳ ಚ ಸೂರ್ಯನ ನೀಚ ಉಜಾಳ ದೀಕನ ಲೋಕನೇಕ ಉದ್ಧಾರ ಕರೆಯುತ್ತಾಕತ್ತರ ಸೂರ್ಯನ ಉಜಾಳತ್ರ ಲೋಕಪೂರ ಅಂಧಾರ ಹೀಗೆ ತೌ ಹೀಕನಿಯಾ ತವನೇ ಉಜಾಳ್ದೀಕನ ಕಥೆ ಸೂರ್ಯಚಂದ್ರನು ಸ್ಥಾನಬೀತೆಯ ಲೀಕನ ಉಜಾಳದೇವಲ್ಲ ಅನಸೂಯಾ ದೇವಿ ಅಷ್ಟೇ ತಪೋನಿಷ್ಠೆ ಹಾಗೂ ಮಹಾಪತಿವ್ರತೆಯ ನಿಷ್ಠೆ ಒಮ್ಮೆ ಪ್ರಖರವಾದ ಬಿಸಿಲಿನಿಂದಾಗಿ ಗಂಗಾ ಮಾತೆಯು ಬತ್ತಲು ಕರುಣಾಮಯಿಯಾದ ಅನಸೂಯ ಮಾತೆಯು ಗಂಗಾ ನದಿಯನ್ನು ಪುನರುಜ್ಜೀವನಗೊಳಿಸಿ ಸಾಧು ಸಜ್ಜನರಿಗೆ ಅನುಕೂಲ ಮಾಡಿದಳು ಕತರ ಸುಕೇಲು ಗಂಗಾ ಗಂಗಾನದಿ ಸುಧಾ ಪುನರ್ ಅನಿತ್ಮ ಪಾನೀಯನ ಅಂತ ಸುಭೀಕರ ಕ್ಷಾಮ ದೂರಕರೀಕನ ಕಂದಮೂಲೃಷ್ಟಿ ಕಣ ಸಾಧುಸಂತವನ್ನು ಕಷ್ಟ ನಿವಾರಣ ಕರೆಯ ಕೈಕನ ಹಾ ಬೋಲೆ ಅತ್ರಿ ಮಹರ್ಷಿ ಅನಿ ಅನಸೂಯ ಮಹಾಶ್ರೇಷ್ಠ ಭಕ್ತಿ ಅನಿ ಶ್ರದ್ಧಾ ತೌಡುಚ ತಪೋ ನಿಷ್ಠ ಗದ ತವನು ಯಕ್ಷಕ್ತಿ ಶಕ್ತಿ ಕೌಡು ಶ ದೇಕೆ ಹಮಿ ತೈಸ್ಸಾತಿ ಅಸೇಲ್ ತವ ಏಕ್ದ ಹಿಮಾಲಯ ಪರ್ವತಮ ತಪಸ್ನೆ ಬಟ್ಟೆ ಅಸಚ್ ಹಿಮಾಲಯ ಪರ್ವತದ ಪರ್ವತದಲ್ಲಿ ಘೋರ ತಪಸ್ಸಿನಲ್ಲಿ ಕುಳಿತಿದ್ದರು ತವ ಪತಿ ಶಿರೋಮಣಿ ಸ್ಪತ್ ಸತಿ ಶಿರೋಮಣಿ ಪತಿ ಸೇವೆಯಲ್ಲಿ ಭಕ್ತಿಯಿಂದ ನಿರತರಾಗಿದ್ದರು ತೊ ತೀನಿ ತ್ರಿಮೂರ್ತಿ ತಂಬರ ಪ್ರತ್ಯಕ್ಷಿ ಕಣ ಅತ್ರಿಕ ಉಜಾಳ ದೇ ಉಜ್ಜಾಳತಿ ಅತ್ರಿನ ಮದ್ಮೇನು ಜ್ಞಾನ ಏಕ ಕಳಾವತ್ತೆ ಕೂನ್ ಅಯಾಚ ತೇ ತ ಜ್ಞಾನ ದೇಕತೆ ಹಂಸಾರೂಢ ಬ್ರಹ್ಮ ಗರುಡಾರೂಢ ವಿಷ್ಣು ನಂದಿವಾಹನ ನಂದೀಶ ಅಯಾಚ ಕೈಕಂಬೋಲಿಕನ್ तोने कळता मग तो, तो आत्रीमहर्षी डोळा उघडिकन धेकी कन तोने नमन करिकन बोलाचे तुम्ही ह्या तिन्ही जण आवान कारण काय म्हणजे संतोष होत तुम्ही तिन्ही जण आयल नाही काही कम तवा तेव्हा बोलाचे ते तिन्ही जण भी हमी हे आम्ही तरु तुने बेटो ही कन पैदा व्हायसाठी काही कम कन तुने दर्शन देवा नाही आच हमी तिन्ही जणांन आगळ बालरुपम त्रिमूर्ती ही कन तुने दर्शन तुन तारा ग तुमने तुम्हाला अनसूया आणि तुम्हाला गर्भती दत्त कवाना नाव ते मी पैदा वाच कैकम बोलत था कतरतवने पहिलाच एक सूचना दी कन च हमी तुम्हाला गर्भ वाच कैकम बोली स्वतः देवच बोली कन था दत्त असं दत्त नू आणि कहुपरीक्षा परीक्षा ल्याकवानु आणि आगडू तुमने कळव कतर